ನಾನು ಎಂಟು ವರ್ಷದ ಮಗು ಇದ್ದಾಗ್ಲಿಂದ ನನ್ಗೆ ಅಸ್ತಮ ಇತ್ತು. ಫಸ್ಟ್ ಟೈಮ್ ಬಂದಾಗಲೇ ನನ್ಗೆ ಅಸ್ತಮ ಸರಿ ಹೋಯ್ತು ಸರ್.
ಓಕೆ,
ತುಂಬಾ ಕಡೆ ಎಲ್ಲಾ ಕಡೆ ಆಯುರ್ವೇದಿಕ್ ಹಾಸ್ಪಿಟ್ಲು ಎಲ್ಲಾ ಕಡೆನೂ ತೋರ್ಸಿ ಎಲ್ಲೂ ವಾಸಿ ಆಗ್ಲಿಲ್ಲ ಅಂದ್ರೆ ದಿನಕ್ ನಾಲ್ಕ್ ಸಲ ಮಾತ್ರೆ ಹೇಳ್ಕೊಂಡ್ರೆ ಅಷ್ಟೇ ರಾತ್ರಿ ಮಲ್ಗಕ್ ಆಗ್ತಿದ್ದಿದ್ ನಾನು. ಟೂ ವೀಸಿಂಗ್ ಇತ್ತು ಸರ್ ನನ್ಗೆ. ಸರ್ ಹತ್ರನು ಸ್ವಲ್ಪ ಮಾತಾಡ್ಬೇಕಿತ್ತು, ಸರ್ಗುನು thanks ಹೇಳ್ಬೇಕಿತ್ತು.
thank you.
ಪಾಪ ಯಾರಿಗೂ ಆಗ್ಬಾರ್ದು ಉಸಿರಾಟ ತೊಂದ್ರೆ, ಯಾರಿಗೂ ಬರ್ಬಾರ್ದು ಸರ್.
ಹೌದು ಹೌದು.
ಸರ್ ನನ್ ಫೀಡ್ಬ್ಯಾಕ್ ಹೇಳ್ಬೇಕಂದ್ರೆ ಒಂದ್ ಬುಕ್ಕೇ ಆಗುತ್ತೆ ಸರ್, ಅಷ್ಟೊಂದು ಫೀಡ್ಬ್ಯಾಕ್ ಇದೆ ಬಸವ ಅಕಾಡೆಮಿಯಿಂದ ಸರ್.
ಮಾಡ್ತೇನೆ, ವಿಡಿಯೋ ಆನ್ ಮಾಡ್ತೀವಿ ಇವಾಗ.
ಫಸ್ಟ್ ಟೈಮು ನನ್ಗೆ, ನಾನು ಎಂಟು ವರ್ಷದ ಮಗು ಇದ್ದಾಗ್ಲಿಂದ ನನ್ಗೆ ಅಸ್ತಮ ಇತ್ತು.
ಓಕೆ.
ಹಂಗಾಗಿ ನಾನು ತುಂಬಾ ಕಡೆ ಎಲ್ಲಾ ಕಡೆ ಆಯುರ್ವೇದಿಕ್ ಹಾಸ್ಪಿಟ್ಲು ಎಲ್ಲಾ ಕಡೆನೂ ತೋರ್ಸಿ ಎಲ್ಲೂ ವಾಸಿ ಆಗ್ಲಿಲ್ಲ ಅಂದ್ರೆ ಹಿಂಗೆ ಒಂದಿನ ಯೂಟ್ಯೂಬ್ ನೋಡ್ಬೇಕಾದ್ರೆ ಮೊಬೈಲ್ ಅಲ್ಲಿ ಬಸವರಾಜ್ ಸರ್ದು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ಬಿಟ್ಟು ಏನೆಲ್ಲಾ ಮಾಡಿದೀನಿ ನೋಡೋಣ ಇರಿ, ಇದನ್ನು ಒಂದ್ ಟ್ರೈ ಮಾಡೋಣ ಅಂತ ಹೇಳಿ ಬಂದು ಸರ್ ಹತ್ರ ಟ್ರೀಟ್ಮೆಂಟ್ ತಗೊಂಡೆ ಸರ್.
ಹ್ಮ್. ಓಕೆ
ನಾನು ಎಷ್ಟು ಹೈ ಡೋಸೇಜು ಇದನ್ ತಗೊಂತಾ ಇದ್ದೆ, ಮಾತ್ರೆ ತಗೊಂತಾ ಇದ್ದೆ ಅಂತಂದ್ರೆ ದಿನಕ್ ನಾಲ್ಕ್ ಸಲ ಮಾತ್ರೆ ಹೇಳ್ಕೊಂಡ್ರೆ ಅಷ್ಟೇ ರಾತ್ರಿ ಮಲ್ಗಕ್ ಆಗ್ತಿದ್ದಿದ್ ನಾನು.
ಓಕೆ.
ಅಷ್ಟು ವೀಸಿಂಗ್ ಇತ್ತು ಸರ್ ನನ್ಗೆ. ನಾನು ನಾನು ಇನ್ನೇನ್ ನನ್ ಲೈಫ್ ಇಷ್ಟನೇ, ನಾನು ಯಾವಾಗ್ಲೂ ಮಾತ್ರೆ ಹೇಳ್ಕೊಂತಾ ಇರ್ಬೇಕು. ಡಾಕ್ಟರ್ಗಳನ್ನೇ ಫ್ಯಾಮಿಲಿ ಡಾಕ್ಟರ್ ನಮ್ಮ ಮನೆಯವ್ರ ತರಾನೇ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು ಡಾಕ್ಟರ್ಗಳನ್ನೇ. ಹೋಗೋದು ಸರ್ ಎರಡೇ ಟೈಮ್ ಸಲ ಸರ್.
ಎಷ್ಟು ಟ್ರೀಟ್ಮೆಂಟ್ ಬಂದ್ರಿ ಇಲ್ಲಿ?
ನನಗೆ ಫಸ್ಟ್ ಟೈಮ್ಗೆನೆ ಸರಿ ಹೋಯ್ತು. ಎರಡನೇ ಸಲ ಬಂದಾಗ Back ಬಂದಿದ್ದೆ ನಾನು.
Very good.
ಫಸ್ಟ್ ಟೈಮ್ ಬಂದಾಗ ಅಸ್ತಮ ಸರಿ ಹೋಯ್ತು ಸರ್.
Okay, very good.
ನಾನು ಎಷ್ಟು ಖುಷಿ ಆಗಿದ್ದೆ ಅಂತಂದ್ರೆ ನಮ್ಮನೆಯವರು ನಮ್ ಮದ್ವೆಗೆ ಹದಿನೆಂಟು ವರ್ಷದಿಂದ ಪಾಪ ಅವರು ನನ್ ಜೊತೆ ತುಂಬಾನೇ ಸಫರಿಂಗ್ ಮಾಡಿದ್ರು. ಎಲ್ಲಿ ಯಾರ್ ಡಾಕ್ಟ್ರು ಹುಷಾರಾಗುತ್ತೆ ಅಂತ ಅಂತಿದ್ರು ಅಲ್ಲಿಗೆಲ್ಲ ಕರ್ಕೊಂಡ್ ಹೋಗೋರು ಸರ್, ಅವಳಿಗೆ ಹುಷಾರಾದ್ರೆ ಸಾಕು ಅಂತೇಳಿ. ಒಂದ್ ಹನ್ನೊಂದ್ ಹನ್ನೆರಡ್ ಗಂಟೆಗೆ ಎದ್ದೆ ಅಂತಂದ್ರೆ ಬೆಳಗಿನ ಜಾವ ನಾಲ್ಕ್ ಗಂಟೆ ತನಕ ವಾಕ್ ಮಾಡಿವೆ ಸರ್.
Okay
ನಾನ್ ನಿದ್ದೆ ಬರ್ತಿರ್ಲಿಲ್ಲ, ಅದ್ ಮಾತ್ರೆ ಹೇಳ್ಕೊಂಡ್ರು ಸರಿ ಹೋಗ್ತಿರ್ಲಿಲ್ಲ, ತುಂಬಾನೇ ಸಮಸ್ಯೆ ಆಗೋದು ಸರ್.
okay.
ಆಮೇಲೆ ಬಂದು ಫಸ್ಟ್ ಟೈಮ್ ನನ್ನನ್ನು ಟ್ರೀಟ್ ಮಾಡಿದ್ದಿದ್ ನೀವೇ ಸರ್. ನಾನು ಫಸ್ಟ್ Time ನಿಮ್ಮ ಹತ್ರನೇ ಟ್ರೀಟ್ಮೆಂಟ್ ತಗೊಂಡಿದ್ದೆ ನಾನು.
Class.
ಆಮೇಲೆ ಅವತ್ ಸಂಜೆ ಬಂದ್ರೆ ನನ್ಗೆ ವೀಸಿಂಗು ಅದು ಇದೇ ಆಗ್ತಿರ್ಲಿಲ್ಲ ಸರ್, ತುಂಬಾ ನೀಟಾಗಿ ಉಸಿರಾಡ್ತಾ ಇದ್ದೆ ನಾನು.
Okay okay
ಆಮೇಲೆ ಅವತ್ ರಾತ್ರಿ ಮಾತ್ರ ಎಳ್ಕೊಂಡಂಗ್ ಮಲಗಿದ್ದೆ ಸರ್ ನಾನು ಫಸ್ಟ್ ಟೈಮ್. ನಂದು ಮೂವತ್ತ ಮೂವತ್ತೇಳು ವರ್ಷ ನನ್ಗೆ, ಅಷ್ಟು ಇದ್ರಲ್ಲಿ ನಾನು ಫಸ್ಟ್ ಟೈಮ್ ಒಂದೇ ಒಂದ್ ದಿವಸನು ಮಾತ್ರ ಎಳ್ಕೊಂಡಂಗ್ ಮಲಗಿದ್ದಿದ್ ರಾತ್ರಿ ಸರ್ ಅದು.
okay okay.
ಆಮೇಲೆ ಸರ್ ಅಂತ ಹೇಳಿ ಜನವರಿ, ಹೌದು ಸರ್ ತುಂಬಾ ಖುಷಿ ಆಗುತ್ತೆ.
ಖುಷಿ ಆಯ್ತು.
ಆಮೇಲೆ ಜನವರಿಲಿ ನಾನು ಬಂದು ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದು, ಅವಾಗಿನ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು, ಹಂಗೆ ಟಿ ಎಂ ಸೇರ್ಕೊಂಡೆ ಸರ್. ಇವಾಗ ಟಿ ಎಂ ಮಾಡ್ಕೊಂತಾ ಇದ್ದೀನಿ.
Very nice. ತುಂಬಾ ಜನಕ್ಕೆ ಟ್ರೀಟ್ ಮಾಡ್ತಾ ಇದ್ದೀರಾ ಈಗ ನೀವು?
ಹೌದು ಸರ್, ಟಿ ಎಂ ತಗೊಂಡಿದ್ದೀನಿ, ಮಾಡ್ಕೊಂತಾ ಇದ್ದೀನಿ. ಇಲ್ಲಿ ಹಳ್ಳಿನೂ ಹಳ್ಳಿ ಸರ್ ನಮ್ದು, ತುಮಕೂರ್ ಹತ್ರ ಹಳ್ಳಿ. ಆ ನನ್ಗೆ ಗೊತ್ತಿರೋ ಅಂತವ್ರಿಗೆ ಈಗ ತುಂಬಾ ಜನಕ್ಕೆ ಟ್ರೀಟ್ ಮಾಡಿದೀನಿ ಸರ್ ನಾನು.
ಓಕೆ. ಆರಿಕ್ಯುಲರ್ ಸೇರ್ಕೊಂಡಿದ್ದೀರಾ?
ಹಾ ಸರ್, ಈಗ ಅದೇ ಟಿ ಎಂ ಗೆ ಇದೆ ಅಂತ ಹೇಳಿದ್ದಾರೆ, ಕ್ಲಾಸ್ಗೆ ಜಾಯ್ನ್ ಆಗಿ ಹಂಗೆ ಅಂತ ಹೇಳಿದ್ದಾರೆ.
ಓಕೆ
ಹೌದು ಸರ್, ತುಂಬಾನೇ ಹೌದು ಸರ್, ತುಂಬಾ thanks sir.
ಓಕೆ, ಜಾಯ್ನ್ ಆಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
Basavaraj sir ಹತ್ರನು ಸ್ವಲ್ಪ ಮಾತಾಡ್ಬೇಕಿತ್ತು, ಸರ್ಗುನು thanks ಹೇಳ್ಬೇಕಿತ್ತು
Thank you. ಅವ್ರದೆಲ್ಲೋ ಮತ್ತೆ ಇನ್ನೊಂದು ಮೀಟಿಂಗ್ ಇದೆ ಹೋಗಿದ್ದಾರೆ.
ಸರ್. ಪರವಾಗಿಲ್ಲ ಸರ್.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಓಕೆನಾ?
ಹಾ ಸರ್, ಓಕೆ ಸರ್.
ಖುಷಿಯಾಗಿರಿ, ಆರಾಮಾಗಿರಿ.
ಹಾ ಸರ್, ನನಗೆ ಅಸ್ತಮ ವಾಸಿ ಆಗಿರೋದಕ್ಕೆ ಯಾರೇ ವೀಸಿಂಗ್ ಪ್ರಾಬ್ಲಮ್ ಅಂತಂದ್ರು ಕರೆದು ಟ್ರೀಟ್ಮೆಂಟ್ ಕೊಡ್ತೀನಿ ಸರ್ ನಾನು. ಯಾಕೆಂದ್ರೆ ತುಂಬಾನೇ ಸಮಸ್ಯೆ ಸರ್, ಪಾಪ ಯಾರಿಗೂ ಆಗ್ಬಾರ್ದು ಉಸಿರಾಟ ತೊಂದ್ರೆ, ಯಾರಿಗೂ ಬರ್ಬಾರ್ದು ಸರ್.
ವೆರಿ ನೈಸ್, ವೆರಿ ನೈಸ್. ಹೌದು ಹೌದು. ಅಲ್ಲ, ಉಸಿರಾಟ ಅಂತಲ್ಲ, ತಲೆನೋವಾದ್ರೂ ಸಮೇತ ಕಷ್ಟನೇ, ಎಲ್ಲದೂ ತೊಂದ್ರೆನೆ.
ಹೌದು ಸರ್, ನಾನ್ ಯಾರು ಅಸ್ತಮ ಐತೆ
ಆನೆ ಬಾರ ಏನೋ, ಆನೆ ಬಾರ ಆನಕ್ಕೆ, ಇರುವೆ ಬಾರ ಇರುವೆಗೆ, ಆತರ.
ಓಕೆನಾ?
ಹಳ್ಳಿಗಳಲ್ಲೂ ತುಂಬಾ ಜನಕ್ಕೆ ನೋಡ್ತಾ ಇದ್ದೀನಿ ಸರ್, ಪೇಷಂಟ್ ಎಲ್ಲ ಬರ್ತಾ ಇದಾರೆ.
ಮಾಡಿ ಮಾಡಿ, ಚೆನ್ನಾಗ್ ಮಾಡಿ.
ಒಳ್ಳೆ ಸರ್, ಚೆನ್ನಾಗಿ ನೋಡ್ತಾ ಇದ್ದೀನಿ.
Thank you ಮಾ, thank you, ಚೆನ್ನಾಗ್ ಮಾಡಿ. ಓಕೆನಾ? ತುಂಬಾ ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡಿ. ಓಕೆನಾ? ಸೊ ನಿಮ್ ಜೊತೆಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ರು ಅವರಿಗೂ ಸೇರಿಸಿ ಕ್ಲಾಸಿಗೆ.
ನೋ ಸರ್.
ಓಕೆನಾ?
ಹೌದು ಸರ್, ಖಂಡಿತ sir.
Thank you, thank you.
ನಮ್ ಫ್ಯಾಮಿಲಿ ಇವಾಗ ನಮ್ ಮನೇಲಿ ನನ್ ಮಗಳಿದ್ದಾಳೆ, ಆರು ವರ್ಷದ ಮಗಳು. ಇವಳಿಗೂ ಯಾವಾಗ್ಲೂ ಫುಡ್ ಇನ್ಫೆಕ್ಷನ್ ಆಗೋದು ಸರ್, ಯಾವಾಗ್ಲೂ ಜಾಸ್ತಿ.
ಓಕೆ ಹಾ
ಈಗ ನಾನು ಟಿ ಎಂ ಸೇರ್ಕೊಂಡಾದ್ಮೇಲೆ ನಮ್ ಮನೇಲಿ ನಮಗ್ ಗೊತ್ತಿರೋರು ನಮ್ ಫ್ಯಾಮಿಲಿ ಹೇಳು, ನಾ ಯಾರ್ಗುನು ಕೊಟ್ಟು ಇದ್ ಮಾಡಲ್ಲ ಸರ್, ಎಲ್ಲಾರ್ಗುನು ನಾನೇ ಇದ್ನ ಹಾಕ್ತೀನಿ.
ಹ್ಮ್ ಹ್ಮ್ Very nice, very nice,
ಯಾರ್ಗೇನು ಸಮಸ್ಯೆ ಇದ್ರು ನನ್ಗೆ ಫೋನ್ ಮಾಡ್ತಾರೆ, ಹೇಳು ಏನೋ ಒಂಚೂರು ತಲೆ ನೋಯ್ತಾ ಇದೆ.
very nice. ನಿಮ್ ರಿಲೇ ನಿಮ್ ರಿಲೇಷನ್ ಎಲ್ಲ ನಿಮ್ಗೆ ಫೋನ್ ಮಾಡ್ತಾರಾ?
ಹೌದು ಸರ್. ಇವತ್ತು ಇವನ್ ಇನ್ನೊಂದು ಅದನ್ನ ಹೇಳ್ಬೇಕು ಸರ್, ನಮ್ ತಾಯಿಗೆ ಹುಷಾರಿಲ್ಲ ಸರ್. ನನ್ ಕಲರ್ ಥೆರಪಿಗೆ ಹೇಳಿದ್ದೆ, ನಮ್ ತಾಯಿಗೆ ಅಷ್ಟು ನೀಟಾಗಿ ಹಾಕೊಳಕ್ ಗೊತ್ತಾಗ್ದೇನೆ ಹಾಸ್ಪಿಟಲ್ ಹೋಗಿದ್ರು ಅವರು.
ಓಕೆ.
ಅವರು ಡಾಕ್ಟರ್ ಕೇಳಿದ್ರಂತೆ ಸರ್, ಏನಿದೆಲ್ಲ ಕೈಗೆಲ್ಲ ಹಾಕೊಂಡ್ ಬಂದಿದ್ದೀರಮ್ಮ, ಏನ್ ಬಣ್ಣ ಬಳ್ಕೊಂಡಿದ್ದೀರಾ ಅಂತ ಕೇಳಿದ್ರಂತೆ. ಸರ್ ಹಿಂಗೆ ನನ್ ಮಗಳು ಅದೇನೋ ಬಣ್ಣದ್ದು ಕಲ್ತಿದ್ದಾಳೆ ಸರ್, ಅದ್ನ ಹಾಕಿದ್ಲು, ಅವಳು ಹತ್ರ ಇದ್ರೆ ನೀಟಾಗಿ ಹಾಕಳು, ನನಗೆ ಗೊತ್ತಾಗ್ಲಿಲ್ಲ, ಅವಳು ಹೇಳಿದಂಗೆ ಹಾಕೊಂಡಿದೀನಿ ಅಂತಂದ್ರೆ, ಏನ್ ಕಾಯಿಲೆ ಆಗಿತ್ತು ನಿಮ್ಮ ಮಕ್ಳಿಗೆ ಅಂತಂದ್ರಂತೆ, ಈ ತರ ವೀಸಿಂಗ್ ಇತ್ತು ಅಂತಂದ್ರೆ ಅವ್ರ ನಂಬರ್ ತಗೊಂಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಏ ನಮ್ ತಾಯಿಗೂ ಅಸ್ತಮ ಇದೆ ಕಣಮ್ಮ, ಕೊಡು ಅವ್ರದ್ದು ನಂಬರ್ ಅಂತೇಳಿ ಮಧ್ಯಾಹ್ನ ಕಾಲ್ ಮಾಡಿದ್ರು ಸರ್ ಅದನ್ನ.
Very good, very good,
ಹಾ, ನಮ್ ತಾಯಿಗೆ ಹೇಳಿ ಸರ್, ಹೇಳಿ ಮೇಡಮ್, ನಾನ್ ಕ್ಲಿನಿಕ್ ಇಂದ ಹೋಗಾದ್ಮೇಲೆ ಕಾಲ್ ಮಾಡ್ತೀನಿ, ನಮ್ ತಾಯಿ ಹತ್ರ ಕಾಲ್ ಮಾಡ್ತೀನಿ, ಹೇಳಿ ನಮ್ ತಾಯಿಗೂ ತುಂಬಾ ವರ್ಷದಿಂದ ವೀಸಿಂಗ್ ಇದೆ ಅಂತ ಹೇಳಿದ್ದಾರೆ ಸರ್.
ವೆರಿ ಗುಡ್. ನೋಡಿ, ನೆಕ್ಸ್ಟ್ ಡಾಕ್ಟರ್ಗಳು ಸಹ ನಿಮ್ಮ ಹತ್ರ ಬರ್ತಾರೆ.
ಹೌದು ಸರ್, ನಾನು ಡಾಕ್ಟರ್ ಹತ್ರ ಹೋಗಿ ಯಾವಾಗ್ಲೂ ಇದನ್ನ ಹೇಳ್ತಾ ಇದ್ದೆ. ಫಾರ್ ಫಸ್ಟ್ ಟೈಮ್ Basavaraj ಸರ್ ದಯೆಯಿಂದ, ನಿಮ್ ದಯೆಯಿಂದ ಡಾಕ್ಟರ್ ಅವ್ರ ಮನೆಗೂ ಟ್ರೀಟ್ಮೆಂಟ್ ಕೊಡಂಗ್ ಆಗಿದ್ದೀನಿ ಸರ್ ನಾನು. ಹ್ಮ್, ತುಂಬಾ ಆಗುತ್ತೆ ಸರ್.
ವೆರಿ ನೈಸ್, ವೆರಿ ನೈಸ್. ತುಂಬಾ ಖುಷಿ ಆಯ್ತಮ್ಮ. ಹಾ, ಎಲ್ಲರಿಗೂ ಟ್ರೀಟ್ ಮಾಡಿ. Thank you so much. Thank you ಅಮ್ಮ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.